ಶಬಾಷ್ KPSC. ಹೌದು, ನಾವು KPSCಗೆ ಶಬಾಷ್ ಹೇಳಲೇಬೇಕು. ಯಾಕೆ ಗೊತ್ತಾ? KAS 1:15 1:15 ಫಲಿತಾಂಶ ಪ್ರಕಟ ಮಾಡಿದ. ಸೊ ಅಭ್ಯರ್ಥಿಗಳು ನಿಮಗೆಲ್ಲರೂ ಗೊತ್ತಿರೋ ಹಾಗೆ KAS exam ಯಾವ ರೀತಿ ನಡೀತು, ಏನೆಲ್ಲ ಆಯಿತು ಅನ್ನೋದು ಸಂಪೂರ್ಣವಾಗಿ ನಿಮಗೆಲ್ರಿಗೂ ಗೊತ್ತೇ ಇದೆ. ಆದರೂ ಕೂಡ ಈ ನಡುವೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ ಒಂದು KAS ಎಕ್ಸಾಮ್ನ 1:15 ರಿಸಲ್ಟನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ರಿಸಲ್ಟ್ ಅಲ್ಲ, ಸೆಲೆಕ್ಷನ್ ಲಿಸ್ಟ್ ಅಂತ ಬಿಟ್ಬಿಟ್ಟಿದ್ರು ಅವರು. 1:15 ಸೆಲೆಕ್ಷನ್ ಲಿಸ್ಟ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾನು ಓದ್ತೀನಿ, ನೀವು ನೋಡ್ಬೋದು. ಆಯೋಗದ ಅಧಿಸೂಚನೆ ಸಂಖ್ಯೆ PSC 509 E 1 2023-24 ದಿನಾಂಕ 26/2/2024ರಲ್ಲಿ ಹಾಗೂ ತಿದ್ದುಪಡಿ ಅಧಿಸೂಚನೆಗಳ ಅನ್ವಯ ಅಧಿಸೂಚಿಸಲಾದ 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ 384 ಹುದ್ದೆಗಳಿಗೆ ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಯಮಗಳು 1997 ಹಾಗೂ ಕಾಲಕಾಲಕ್ಕೆ ತಿದ್ದುಪಡಿಯಾದ ನಿಯಮಗಳನ್ನು ಪೂರ್ವಭಾವಿ ಮರುಪರೀಕ್ಷೆಯನ್ನು ದಿನಾಂಕ 29/12/2024ರಂದು ನಡೆಸಲಾಗಿತ್ತು. ಹೌದು, ರೀಸೆಂಟಾಗಿ ಡಿಸೆಂಬರ್ನಲ್ಲಿ ಎಕ್ಸಾಮ್ ಮಾಡಿದ್ರು. ಅದಕ್ಕಿಂತ ಮೊದಲು ಆಗಸ್ಟ್ನಲ್ಲಿ ಎಕ್ಸಾಮ್ ಮಾಡಿದ್ರು. ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ತಿಳಿದ ಹಾಗೆ ಪ್ರಶ್ನೆ ಪತ್ರಿಕೆ ತೆಗೆದ್ರು, ಅವ್ರದ್ದೇ ಆದಂಥ ಶಬ್ದಕೋಶವನ್ನು ಹುಟ್ಟಾಕಿದ್ರು. ಅದಾದಮೇಲೆ ಒಂದು ಪ್ರತಿಭಟನೆ ನಂತರ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಮರುಪರೀಕ್ಷೆಗೆ ಆದೇಶ ಹೊರಡಿಸ್ತಾರೆ. ಆವಾಗ ಮತ್ತೆ ಮರುಪರೀಕ್ಷೆಯನ್ನು ಮಾಡ್ತಾರೆ. ಸೊ ಸದರಿ ಪರೀಕ್ಷೆಯ ಮುಖ್ಯ ಪರೀಕ್ಷೆಗೆ 1:15 1:15 ಅನುಪಾತದಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಅರ್ಹತಾ ಪಟ್ಟಿಯನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಇಲ್ಲಿ ಪ್ರಕಟಿಸಲಾಗಿದೆ. ಸೊ ಪ್ರಕಟಣೆ ಮಾಡಿದರೆ ಈಗಾಗಲೇ ನಿನ್ನೆ ರಾತ್ರಿನೇ ಆ ಒಂದು ಸೆಲೆಕ್ಷನ್ ಲಿಸ್ಟ್ ಬಂದಿದೆ. ಸೊ ಇಲ್ಲಿ ಸಮಸ್ಯೆ ಆಗಿರೋದೇನೆಂದರೆ, ಯಾರೆಲ್ಲ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಭ್ಯರ್ಥಿಗಳಿದ್ರೆ ನಿಮ್ಗೆಲ್ರಿಗೂ ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಥಿಂಕ್ ಮಾಡ್ತಾ ಹೋಗಿ. ಈ ಒಂದು KAS exam ಆಗಿರೋದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ KAS exam ಆಗಿರೋದು 29 ಡಿಸೆಂಬರ್ನಲ್ಲಿ ಎಕ್ಸಾಮ್ ಆಗಿದೆ, ಹೌದಾ? ಸೊ ಇದಾದಮೇಲೆ ಎಷ್ಟು ದಿನದಲ್ಲಿ ಕೀ ಆನ್ಸರ್ ಬಿಟ್ಟರು ನಿಮ್ಗೆ ಗೊತ್ತೇ ಇದೆ, ಒಂದು ಮಿನಿಮಮ್ ಒಂದು 8 ದಿನ ಅಷ್ಟೇ ತೊಗೊಂಡಿರೋದು. ಅದಾದಮೇಲೆ ಇವಾಗ ಮತ್ತೆ ಪರಿಷ್ಕೃತ ಕೀ ಆನ್ಸರ್ನ ಬಿಡ್ತಾರೆ, ಮತ್ತೆ 2-3 ದಿವಸ ಬಿಟ್ಟು ಪರಿಷ್ಕೃತ ಕೀ ಆನ್ಸರ್ ಬಿಡ್ತಾರೆ. ಇವಾಗ ಆಗಿರೋದೇನೆಂದರೆ, ಇಲ್ಲಿ ಅದಕ್ಕಿಂತ ಮೊದಲು ನಡೆದಂಥ PDO non HK exam, ಈ PDO non HK ಎಕ್ಸಾಮ್ದು ಇನ್ನೂ ಕೀ ಆನ್ಸರೇ ಬಿಟ್ಟಿಲ್ಲ. ಅದೇ ಇವರು KAS ಎಕ್ಸಾಮ್ದು ಕೀ ಆನ್ಸರು 2-3 ಬಾರಿ ರಿವೈಸ್ಡ್ ಕೀ ಆನ್ಸರ್ ಬಿಟ್ಟು ಇವಾಗ ಪ್ರಿಲಿಮ್ಸ್ ಸೆಲೆಕ್ಷನ್ ಲಿಸ್ಟ್ ಬೇರೆ ಬಿಡ್ತಾರೆ. ಸೊ ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ, ಇಲ್ಲಿ KPSC ಅವರು ನಮಗೆ ಅನ್ಯಾಯ ಮಾಡ್ತಿದ್ದಾರೆ.
ಗೊತ್ತಾಗ್ತಿದೆ ಇಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅವರ ಉದ್ದೇಶನೇ ಸಾಕಷ್ಟು ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಈ ಒಂದು ಸರ್ಕಾರಿ ಹುದ್ದೆಗಳು ಪಡಿಬಾರ್ದು, ಅವ್ರ ಇಷ್ಟ ಬಂದಾಗೆ ದುಡ್ಡು ಕೊಟ್ಟು, ಯಾರು ದುಡ್ಡು ಕೊಡ್ತಾರೆ ಸ್ಕ್ಯಾಮ್ ಮಾಡಿಬಿಟ್ಟು ಅವರಿಗೆ ಹುದ್ದೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಇಲ್ಲಿ ಸರ್ಕಾರ ಕೂಡ ಇಲ್ಲಿ ಕಣ್ಣು ಮುಚ್ಕೊಂಡು ಕೂತಿದೆ. ಸೊ ಅದಲ್ಲದೆ ಈ ಒಂದು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಆದ ಅನ್ಯಾಯವನ್ನು ಖಂಡಿಸಿ ಈ ಒಂದು ಅನ್ಯಾಯವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಯಾವಾಗಂದರೆ ದಿನಾಂಕ 18/2 ಅಂದರೆ ಇದೇ ಫೆಬ್ರವರಿ 18ರಂದು ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬಾರಿ ಮತ್ತೆ ನಾರಾಯಣಗೌಡರು ಬರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ನಾರಾಯಣಗೌಡರು ಬರ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅಕ್ಷ ಸಂಘಟನೆ ಎಲ್ಲ ರೀತಿಯ ಹೋರಾಟದಲ್ಲಿ ತನ್ನ ಒಂದು ಧ್ವನಿ ಎತ್ತಿರುತ್ತೆ. ಯಾವುದೇ ರೀತಿಯ ಅನ್ಯಾಯ ಆದರೂ ಕೂಡ ಅದರ ಒಂದು ಧ್ವನಿಯನ್ನು ಅಕ್ಷ ಸಂಘಟನೆ ಎತ್ತಿರುತ್ತೆ, ನಿಮ್ಗೆ ಗೊತ್ತೇ ಇದೆ. ಸೊ ಈ ಒಂದು ಹೋರಾಟವನ್ನು ಅವ್ರು ಮಾಡ್ತಾರೆ, ನಾವು ಮನೇಲಿ ಕೂತ್ಕೊಂಡು ನೋಡೋಣ ಅಂತ. ನೀವೇನಾದರೂ ಮನೇಲಿ ಕೂತ್ಕೊಂಡ್ರೆ ಖಂಡಿತ ಹೇಳ್ತೀನಿ ಕೇಳಿ, ಬರೀ KAS ಅಲ್ಲ, ಇನ್ನು ಮುಂದೆ ನಡೆಯುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಿಮಗೆ ಅನ್ಯಾಯ ಆಗೇ ಆಗುತ್ತೆ. ಸೊ ನಮ್ಮ ಪಕ್ಕದ ಊರಿನವ್ರು ಹೋಗ್ತಾರೆ, ಅವ್ರು ಹೋಗ್ತಾರೆ ಅಂತ ನೀವೇನಾದರೂ ಕೂತ್ಕೊಂಡ್ರೆ ಅವರು ಕೂಡ ನಿಮ್ಮ ಥರ ಥಿಂಕ್ ಮಾಡಿ, ಏ ಅವ್ರು ಹೋಗ್ತಿದ್ದಾರೆ ನಾವೇನಕ್ಕೆ ಹೋಗೋಣ ಸಾಕಪ್ಪ ಅಂತೇಳಿ ಕೂತ್ಕೊಂಡ್ರೆ ಅಲ್ಲಿ ಯಾರೂ ಬರೋದಿಲ್ಲ ಹೋರಾಟಕ್ಕೆ. ಅವರೇ ಕೆಲವರು ಸಂಘಟನೆಯವರು, ಕೆಲವು ವಿದ್ಯಾರ್ಥಿಗಳು, ಬೆಂಗಳೂರಿನಲ್ಲಿರೋ ಸ್ವಲ್ಪ ಜನ ಹೋಗ್ತಾರೆ ಅಷ್ಟೇ. ಮತ್ತೆ ಈ ಒಂದು ಹೋರಾಟ ವಿಫಲ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕಾಗಿ ನಿಮ್ಮ ಒಂದು ಭವಿಷ್ಯ ನಿಮಗೇನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ನಿರ್ಮಾಣವಾಗಬೇಕಂದ್ರೆ ದಯವಿಟ್ಟು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಿ. ಈ ಒಂದು 18ನೇ ತಾರೀಕು ಏನು ಹೋರಾಟ ಇದೆ, ಆ ಒಂದು ಹೋರಾಟದಲ್ಲಿ ನೀವು ಖಂಡಿತವಾಗಲೂ ಪಾಲ್ಗೊಳ್ಳಲೇಬೇಕು. ಎಲ್ಲ ರೀತಿಯ ಒಂದು ಅನುಮತಿಯನ್ನು ತೆಗೆದುಕೊಂಡಿದ್ದಾರೆ, ಪೊಲೀಸವರು ಕೂಡ ಒಂದು ಪರ್ಮಿಷನ್ ತೊಗೊಂಡ್ಬಿಟ್ಟೆ ಹೋರಾಟವನ್ನು ಮಾಡ್ತಿದ್ದಾರೆ. ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ಬಂದ್ಬಿಟ್ಟು ಯಾವುದೇ ರೀತಿಯ ಮುತ್ತಿಗೆ ಹಾಕೋದು, ಅವ್ರ ವಿರುದ್ಧ ಒಂದು ಆಕ್ರೋಶ ವ್ಯಕ್ತಪಡಿಸೋದು, ಅವರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ನ್ಯಾಯವನ್ನು ಕೇಳ್ಕೊಳ್ಳೋದಕ್ಕೆ ಕೂತ್ಕೊಂಡು ಕೇಳ್ತಿರುವಂಥ ಒಂದು ನ್ಯಾಯ ಆಗಿದೆ. ಸೊ ರೊಚ್ಚಿಗೆದ್ದು ನಾವು ಬೆಂಕಿ ಹಚ್ಚಿ ಕಲ್ಲು ತೂರಾಟ ಈ ಥರ ಏನು ಹೋರಾಟ ಇಲ್ಲ, ನ್ಯಾಯಯುತವಾದ ಹೋರಾಟ ಆಗೋದ್ರಿಂದ ಎಲ್ಲರ ಬೆಂಬಲ ಇದೆ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಿ ಅಂತ ನಾನು ಎಲ್ಲ ಒಂದು ಬರೀ KAS ಅಂತಲ್ಲ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಅಭ್ಯರ್ಥಿಗಳು, ಇದು KPSC ಅವರು ಯಾವ ರೀತಿಯಾಗಿ ಪರೀಕ್ಷೆ ನಡೆಸ್ತಾ ಇದ್ದಾರೆ, ಯಾವ ರೀತಿ ಅನ್ಯಾಯ ಆಗ್ತಿದೆ ನಿಮ್ಗೆ ಗೊತ್ತೇ ಇದೆ. ಓಕೆ, ಆದಷ್ಟು ಎಲ್ಲರೂ ಪಾಲ್ಗೊಳ್ಳಿ. ಇನ್ನು ವಿಶೇಷವಾಗಿ ಇಂಗ್ಲೀಷ್ ಮೀಡಿಯಂ ಅಭ್ಯರ್ಥಿಗಳು ಕೆಲವೊಬ್ಬರು ಕಮೆಂಟ್ ಮಾಡ್ತಿದ್ದಾರೆ ಏನಾಗಿಲ್ಲ ಹಾಗೆ ಅಂತ. ಸೊ ನಮಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಆಗಿರುವ ಅನ್ಯಾಯ ಏನಂದರೆ, ನಿಮಗೆ ಇವಾಗ ಒಂದು ಪ್ರಶ್ನೆಯನ್ನು ನಾನು ಹಾಕಿದ್ದೀನಿ ಇಲ್ಲಿ.
ಡಿಫೈನ್ ದ್ವಿತೀಯ ಸಂಶ್ಲೇಷಣೆ ಅಂತ ಇದೆ, ಆಯಿತಾ? ಸೊ ಇದು ನಾವು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಾಗಿರೋದ್ರಿಂದ ನಾವು ಓದ್ತೀವಿ, ಡಿಫೈನ್ ದ್ವಿತೀಯ ಸಂಶ್ಲೇಷಣೆ ಅಂತ ನಾವು ಓದ್ತೀವಿ. ಸೊ ಫಸ್ಟು ನೀವು ಇಂಗ್ಲೀಷ್ ಮೀಡಿಯಂ ಅಭ್ಯರ್ಥಿಗಳು ನಿಮಗೆ ಗೊತ್ತಿರೋದ್ರು ಏನು ಮಾಡ್ತೀರ ಅಂದರೆ, ಇದೇನು ಸ್ಪೆಲ್ಲಿಂಗ್ ಏನೋ ಓದ್ತೀರಾ, ಬಟ್ ನೀವು ದ್ವಿತೀಯ ಸಂಶ್ಲೇಷಣೆ ಅಂತ ಓದಲ್ಲ, ಬೇರೆ ಏನೋ ಓದ್ತೀರಾ, ಯಾಕಂದರೆ ನಿಮಗೆ ಇದು ಗೊತ್ತಿಲ್ಲ, ಆಯಿತಾ? ಸೊ ನಮ್ಮ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳೇ ಆಗಿರೋದು ಇದೆ. ಈ ರೀತಿ ಪ್ರಶ್ನೆ ಬಂದಿದೆ, ಡಿಫೈನ್ ದ್ವಿತೀಯ ಸಂಶ್ಲೇಷಣೆ ಅಂತ ಬಂದಿದೆ. ಸೊ ಈ ರೀತಿ ಪ್ರಶ್ನೆ ಬಂದರೆ ನೀವು ಇಂಗ್ಲೀಷ್ ಮೀಡಿಯಮ್ದವರು ಆನ್ಸರ್ ಮಾಡ್ತೀರಾ? ನಮಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಇಲ್ಲಿ ಬೇಕಾಗಿರೋದು ದ್ವಿತೀಯ ಸಂಶ್ಲೇಷಣೆ ಎಂದರೇನು ಅಂತ ಕೊಡಬೇಕಾಗಿತ್ತು. ಬಟ್ ಅವರು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂದರೆ ಫೋಟೋಸಿಂಥಸಿಸ್ ಎಂದರೇನು? ಸೊ ಇವಾಗ ನೀವು ಇಂಗ್ಲೀಷ್ ಮೀಡಿಯಮ್ದವರು ಕನ್ನಡದಲ್ಲಿ ಓದ್ಬಿಟ್ಟು ಆನ್ಸರ್ ಮಾಡ್ತೀರಾ ಫೋಟೋಸಿಂಥಸಿಸ್ ಅಂತ ಎಂದರೇನು ಅಂತ? ನಿಮ್ಮ ಕನ್ನಡನೇ ಬರಲ್ಲ, ಅದೇ ಓದ್ತೀರಾ ಫೋಟೋಸಿಂಥಸಿಸ್ ಅನ್ನೋದನ್ನು. ಬಟ್ ನಾವು ಇಂಗ್ಲೀಷ್ ಮೀಡಿಯಮ್, ನಮ್ಮ ಕನ್ನಡ ಮೀಡಿಯಮ್ದವರು ಓದ್ಬೋದು, ನಾವು ಕನ್ನಡನೂ ಓದ್ತೀವಿ, ಇಂಗ್ಲೀಷ್ನೂ ಓದ್ತೀವಿ. ಬಟ್ ನಮಗೆ ಇಲ್ಲಿ ಅವರು ಇಂಗ್ಲೀಷ್ನಲ್ಲಿ ಕೂಡ ದ್ವಿತೀಯ ಸಂಶ್ಲೇಷಣೆ ಅಂತ ಕೊಟ್ಟರೆ ನಾವು ಆನ್ಸರ್ ಮಾಡ್ತೀವಿ. ಬಟ್ ನೀವು ಇಂಗ್ಲೀಷ್ ಮೀಡಿಯಮ್ನವರು ನಿಮಗೇನಾದರೂ ದ್ವಿತೀಯ ಸಂಶ್ಲೇಷಣೆ ಅಂತ ಕೊಟ್ಟರೆ ನೀವು ಆನ್ಸರ್ ಮಾಡ್ತೀರಾ? ಇಲ್ಲ. ಸೊ ಹಾಗಾಗಿ ಇಂಗ್ಲೀಷ್ ಮೀಡಿಯಮ್ನವರು ಥಿಂಕ್ ಮಾಡಬೇಕು, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಯಾವ ರೀತಿ ಅನ್ಯಾಯ ಆಗಿದೆ ಅಂತ. ಸೊ ಇದು ಬಂದ್ಬಿಟ್ಟು ಒಂದು ಪ್ರಶ್ನೆಯ ಸಮಸ್ಯೆ ಅಲ್ಲ. ಸೊ 79 ಪ್ರಶ್ನೆಗಳ ಒಂದು ಲೋಪದೋಷ ಆಗಿದೆ. ಸೊ ಮೈನರ್ ಮಿಸ್ಟೇಕ್ ಅಂತ ಬಿಟ್ಟರು ನಾವು ಮಿನಿಮಮ್ಮು ನಿಯರೆಸ್ಟು 40 ಕ್ವಶನ್ಸು ರಾಂಗ್ ಇದೆ. ಅದಲ್ಲದೆ ಅವರು ಗ್ರೇಸ್ ಮಾರ್ಕ್ಸ್ ಕೊಟ್ಟಿರೋದು 2-3 ಪ್ರಶ್ನೆಗೆ ಮಾತ್ರ KPSC ಅವರು ಗ್ರೇಸ್ ಮಾರ್ಕ್ಸ್ ಕೊಟ್ಬಿಟ್ಟು ಇವತ್ತಿನ ದಿವಸ ರಿಸಲ್ಟನ್ನು ಪ್ರಕಟಣೆ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದು ಅಭ್ಯರ್ಥಿಗಳು ಈ ಒಂದು KPSC ವಿರುದ್ಧ ಧ್ವನಿ ಎತ್ತಲೇಬೇಕು. ಅದೇ ಇವರು ರಿಸಲ್ಟ್ನ ಅನೌನ್ಸ್ ಮಾಡ್ತಾರೆ. ಯಾಕೆ PDO non SK key answer ಆದರೂ ಬಿಡಬೇಕಲ್ವಾ? ಅದು ಬಿಟ್ಟು ಇಷ್ಟೊಂದು ಸ್ಪೀಡ್ ಪ್ರೊಸೆಸ್ ಯಾಕೆ? ಇಷ್ಟೊಂದು ಸ್ಪೀಡ್ ಪ್ರೊಸೆಸ್ಸು ಎಲ್ಲ ಎಕ್ಸಾಮ್ನಲ್ಲಿ ತೋರಿಸ್ಲಿ ಇವರು, ಬರೀ KS ಅಲ್ಲಿ ಯಾಕೆ? ಯಾಕಂದರೆ KSನಲ್ಲಿ ಸ್ಕ್ಯಾಮ್ ನಡೀತಾ ಇದೆ, ಅವರಿಗೆ ಒಂದು ಸರಿಯಾದ ಕ್ವಶನ್ ಪೇಪರ್ ತೆಗಿಯಕ್ಕೆ ಬರ್ತಾ ಇಲ್ಲ. ಸರ್ಕಾರ ಕೂಡ ಇವ್ರ ಜೊತೆ ಕೈ ಜೋಡಿಸಿದೆ ಅಂತಲೇ ಹೇಳ್ಬೋದು. ಯಾಕಂದರೆ KPS ಅವ್ರು ಹೇಳ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳೇ ಸರ್ ಯಾವುದೇ ರೀತಿಯ ಮಿಸ್ಟೇಕ್ಗಳಾಗಿಲ್ಲ, ಅದನ್ನೇ ಅವರು ಸದನದಲ್ಲಿ ಹೇಳ್ತಾರೆ. ಸೊ ಏನು ಮಿಸ್ಟೇಕ್ ಆಗಿಲ್ಲ, ಏನೋ 2-3 ತಪ್ಪಾಗಿದೆ ಅಂತ ಭಾಷಣ ಮಾಡಿಬಿಡ್ತಾರೆ. ಸೊ ನೀವೇ ಥಿಂಕ್ ಮಾಡಿ, ಎಲ್ಲ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ನೀವೇನಾದರೂ ಪಾಲ್ಗೊಂಡ್ರೆ ಖಂಡಿತ ಯಶಸ್ಸು ಸಿಗುತ್ತೆ, ನಿಮ್ಮ ಒಂದು ಹೋರಾಟಕ್ಕೆ ಪ್ರತಿಫಲ ಸಿಗುತ್ತೆ ಅಂತ ನಾನು ಭರವಸೆ ಕೊಡಬಲ್ಲೆ. ಸೊ ಹಾಗಾಗಿ ಈ ಒಂದು ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ. ಮತ್ತು ನಿಮಗೆ ಏನಾದರೂ ಕಮೆಂಟ್ಸ್ ಮಾಡಿದ್ರೆ ಕಮೆಂಟ್ಸ್ ಮಾಡಿ. ಯಾವುದೇ ರೀತಿಯ ಅನಿಸಿಕೆಗಳು ಈ ಒಂದು KPSC ಬೆಳವಣಿಗೆ ಅಥವಾ KPSCಯಲ್ಲಿ ಆಗುತ್ತಿರುವ ಅನ್ಯಾಯ ಕುರಿತು ನಿಮಗೆ ಏನೇ ಒಂದು ಅಭಿಪ್ರಾಯ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ಜನರಿಗೆ ತಲುಪಿಸೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಓಕೆ, ಹಾಗೆ ಯಾರಾದರೂ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.